ಏನ್ ಸರ್ ಅದು Trailer? ವಾವ್!
ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ Trailer.
ಬೆಂಕಿಯನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಅನುಭವ ನನಗೆ ಇವತ್ತು ಸಿಕ್ಕದಂಗಾಯ್ತು.
ನಮಸ್ತೆ ಕರ್ನಾಟಕ. Kannada ಚಿತ್ರರಂಗದ ಬಹು ನಿರೀಕ್ಷಿತ ಸಿನಿಮಾ Kantara ಚಾಪ್ಟರ್ ಒನ್ ಇದರ Trailer ಇವತ್ತು ರಿಲೀಸ್ ಆಗಿದೆ. ನಮಗೆಲ್ಲ ಗೊತ್ತೇ ಇದೆ, ಚಾಪ್ಟರ್ ಟೂ ಅಂದರೆ ಸೀಕ್ವೆಲ್ ಏನಿತ್ತು ಅದು ಈಗಾಗಲೇ ಬಿಡುಗಡೆಯಾಗಿ ಎಷ್ಟು ಅದರ ದಾಖಲೆಯನ್ನು ಸೃಷ್ಟಿ ಮಾಡಿತ್ತು. ಎಷ್ಟೋ ಸಿನಿ ಪ್ರೇಮಿಗಳಲ್ಲಿ ಇವತ್ತು ಕೂಡ ಕಾಂತಾರದ ಆ ಒಂದು ವೈಬ್ ಈಗಲೂ ಹಾಗೇ ಇದೆ. ಸೊ ಸತತ ಮೂರು ವರ್ಷಗಳ ನಂತರ Kantara ಚಾಪ್ಟರ್ ಒನ್ ಅಂದರೆ ಪ್ರೀಕ್ವೆಲ್, ಯಾಕೆ Kantara ಅನ್ನುವಂಥ ಹೆಸರು ಬಂತು ಅಥವಾ ಕಾಂತಾರದಲ್ಲಿ ಬರುವಂಥ ದೈವದ ಕತೆ ಹೇಗಿರ್ಬೋದು, ಇದಕ್ಕೆಲ್ಲ ಉತ್ತರವನ್ನು ಕೊಡುವಂಥ ಪ್ರಯತ್ನವನ್ನು Kantara ಒನ್ನಲ್ಲಿ ಮಾಡ್ತೀನಿ ಅನ್ನುವಂಥ ರಿಷಬ್ ಶೆಟ್ಟಿ ಅವರ ಭರವಸೆಯೊಂದಿಗೆ ಚಾಪ್ಟರ್ ಒನ್ Trailer ರಿಲೀಸ್ ಆಗಿದೆ. ಸೊ ಈ ಟ್ರೇಲರಲ್ಲಿ ಬೇರೆ ಬೇರೆ Trailer ನೋಡಿ ಬೇರೆ ಬೇರೆ ರೀತಿಯಿಂದ ಎನಲೈಸನ್ನು ಮಾಡಲಾಗ್ತಾ ಇದೆ ಯೂಟ್ಯೂಬಲ್ಲಿ. ಅದರಲ್ಲಿ ನಂದು ಒಂದು ಎನಲೈಸನ್ನು ನಿಮ್ಮ ಜೊತೆ ಶೇರ್ ಮಾಡುವ, ಅದ್ರ ಜೊತೆಗೆ ಯಾಕೆ ಇದು Kannada ಸಿನಿಮಾ ರಂಗಕ್ಕೆ ಇದೊಂದು ಇತಿಹಾಸವನ್ನು ಸೃಷ್ಟಿ ಮಾಡುವಂಥ ಸಿನಿಮಾ ಆಗಲಿಕ್ಕಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೀಡ್ತಾ ಹೋಗ್ತೀನಿ. ಸ್ನೇಹಿತರೆ, ನೀವೇನಾದರೂ Trailer ನೋಡಿದರೆ ನೀವು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಮೇಯ್ನ್ ಆಗಿ ಮೂರು ವಿಚಾರಗಳನ್ನ ನಾನು ಎನಲೈಸ್ ಮಾಡ್ತಾ ಹೋಗ್ತೀನಿ. Kantara ಚಾಪ್ಟರ್ ಒನ್ ಪ್ರೀಕ್ವೆಲ್ ಎಲ್ಲಿಂದ ಆರಂಭ ಆಗುತ್ತೆ ಅಂತ ಹೇಳಿದ್ರೆ, ನೀವು ನಾವು Kantara ಸೀಕ್ವೆಲಲ್ಲಿ ಒಂದು ದೈವ ಮಾಯ ಆಗುತ್ತೆ. ಅಂದರೆ ದೈವದ ಏನು ದೈವ ನರ್ತಕ ಬಂದು ಆ ಒಂದು ಜಾಗದಲ್ಲಿ ಮಾಯ ಆದಾಗ ಅಲ್ಲಿ ಒಂದು ಪ್ರಶ್ನೆ ಉದ್ಭವ ಆಗುತ್ತೆ, ಎಲ್ಲಿ ಹೋಗುತ್ತೆ ದೈವ ಅಂತ. ಸೊ ಅಲ್ಲಿಂದಲೇ ಇಲ್ಲಿಯ ಕಥೆಯನ್ನು ಆರಂಭವಾಗೋದನ್ನು ನಾವು ನೋಡ್ತೀವಿ. ಅಂದರೆ ಆ ಒಂದು ಏನು ವೃತ್ತಾಕಾರದ ಜಾಗ ಏನಿದೆ ಅದೊಂದು ಗುಹೆಯ ಒಂದು ಜಾಗ ಇರಬಹುದೇನೋ, ಅದರ ಒಳಗಡೆ ಒಂದು ಊರಿತ್ತು, ಆ ಊರೇ Kantara ಅನ್ನುವಂಥ ಜಾಗ ಇರಬಹುದೇನೋ ಅನ್ನುವಂಥ ಒಂದು ಎನಲೈಸ್ ನನ್ನ ಪ್ರಕಾರ. ಸೊ ಆ ಊರಲ್ಲಿ ಆದಂಥ ಘಟನೆ, ಅಲ್ಲಿ ಜನ, ಅಲ್ಲಿದ್ದಂಥ ಜನಗಳು, ಅಲ್ಲಿದ್ದಂಥ ರಾಜರ ಕತೆ ಈ ಪ್ರೀಕ್ವೆಲಲ್ಲಿ ಇರ್ಬೋದು, ಒಂದು ಪಾಯಿಂಟ್. ಸೆಕೆಂಡ್ ಒನ್, ಇಲ್ಲಿ ಬೆರ್ಮೆರು ಅನ್ನುವಂಥ ಒಂದು ರೋಲನ್ನು ಕ್ರಿಯೇಟ್ ಮಾಡಲಾಗಿದೆ, ಅಂದರೆ ಒಂದು ಕಥೆಯನ್ನು ಇಡಲಾಗಿದೆ. ಬೆರ್ಮೆ ಅನ್ನೋ ಒಂದು ಮಗು ಹುಟ್ಟುತ್ತೆ, ಅಲ್ಲಿ ನೀವು Trailer ಅಬ್ಸರ್ವ್ ಮಾಡಬೇಕಾದ್ರೆ ಈ ಬೆರ್ಮೆರ್ ಅನ್ನುವಂಥ ಕಾನ್ಸೆಪ್ಟ್ ನಿಜವಾಗ್ಲೂ ತುಳುನಾಡಲ್ಲಿದೆ. ಅಂದರೆ ಕರಾವಳಿ ಭಾಗದಲ್ಲಿ ಈಗಲೂ ಕೂಡ ತುಳುನಾಡಲ್ಲಿ ನಾಗ ಬೆರ್ಮೆರ್ ಅಂತ ಹೇಳಿದ್ರೆ ಆ ನಾಡನ್ನು ಉಂಡು ಮಾಡಿದಂಥ, ಒಂದು ಸೃಷ್ಟಿ ಮಾಡಿದಂಥ ಮೂಲ ದೈವ ನಾಗಬೆರ್ಮೆರಿಗೆ ಈಗಲೂ ಕೂಡ ನಮ್ಮ ತುಳುನಾಡಿನಲ್ಲಿ ಒಂದು ಪ್ರಮುಖವಾದಂಥ ಒಂದು ಮೊದಲ ಆರಾಧನೆ ಅನ್ನ ಅನ್ನುವಂಥ ಒಂದು ಏನು ಪ್ರತೀತಿ ಇದೆ. ಸೊ ಆ ರೋಲನ್ನು ಇಲ್ಲಿ ರಿಷಬ್ ಶೆಟ್ಟಿ ಅವರು ಪ್ಲೇ ಮಾಡ್ತಾ ಇದ್ದಾರೆ, ಬೆರ್ಮೆರು ರೋಲನ್ನು ಇಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ಎನಲೈಸ್ ಕೂಡ ಇಲ್ಲಿ ಮಾಡ್ಬೋದು. ಯಾಕಂತೇಳಿದ್ರೆ ಕೆಲವರೆಲ್ಲ ಪರಶುರಾಮನ ಅವತಾರ ಅಂತ ಹೇಳಿದ್ದಾರೆ. ಬಹುಶಃ ಪರಶುರಾಮನಿಗೂ ಈ ಕತೆಗೂ ಲಿಂಕ್ ಇರಲಿಕ್ಕಿಲ್ಲ, ಗೊತ್ತಿಲ್ಲ, ನೋಡೋಣ, ಸಿನಿಮಾ ಬಂದ ಮೇಲೆ ಇದಕ್ಕೆಲ್ಲ ಉತ್ತರ ಸಿಗ್ಬೋದು. ಇದು ನನ್ನ ಎನಲೈಸ್. ಸೊ ಇಲ್ಲಿ ಬೆರ್ಮೆರ ರೋಲನ್ನು ರಿಷಬ್ ಶೆಟ್ಟಿ ಅವರು ಪ್ಲೇ ಮಾಡ್ತಿರ್ಬೋದು ಅನ್ನೋದು ಒಂದು ಎನಲೈಸ್. ಅದೇ ರೀತಿ ಈ ಒಂದು ಸಿನಿಮಾದಲ್ಲಿ ಒಂದು ಸುಂದರ ಪ್ರೇಮ ಕಥೆಯನ್ನು ಕೂಡ ಇಟ್ಟಿದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬರುತ್ತೆ. ಯಾಕಂತೇಳಿದ್ರೆ ಒಂದು ರಾಜಕುಮಾರಿಯನ್ನು ಒಬ್ಬ ಸಾಮಾನ್ಯ ವರ್ಗದ ಒಬ್ಬ ಯುವಕ ಪ್ರೀತಿಸ್ತಾನೆ ಅನ್ನುವಂಥ ಕತೆ ಕೂಡ ಇಲ್ಲಿರ್ಬೋದು. ಅದರ ಜೊತೆ ಇಲ್ಲಿ ಪಂಜುರ್ಲಿ ದೈವದ ಒಂದು ಇತಿಹಾಸವನ್ನು ಏನಾದರೂ ಇಲ್ಲಿ ಪ್ರೇಕ್ಷಕರಿಗೆ ನೀಡೋದಕ್ಕೆ ಹೊರಟಿದ್ದಾರಾ ರಿಷಬ್ ಶೆಟ್ಟಿ ಅನ್ನೋದು ಕೂಡ ಇಲ್ಲಿ ನಾವು ಗಮನಿಸಬಹುದು. ಯಾಕಂದರೆ ಅಷ್ಟು ಕೆಲವೊಂದು ಪವಿತ್ರವಾದ ಕಲ್ಲು ಅಥವಾ ದೈವ ಗಣಗಳು ಈ ಥರದೊಂದು ಪದಗಳನ್ನು ಈ ಟ್ರೇಲರಲ್ಲಿ ಬಳಸಿರುವುದರಿಂದ ಬಹುಶಃ ದೈವದ ಕತೆ, ದೈವ ಅಂದರೆ ಆ ದೈವ ಉಂಡಾದದ್ದು ಹೇಗೆ, ದೈವ ದೈವದ ಹುಟ್ಟು ಹೇಗೆ ಅನ್ನುವಂಥ ಒಂದು ವಿಚಾರವನ್ನು ಕೂಡ ಈ ನಾವು ಸಿ ಪ್ರೀಕ್ವೆಲಲ್ಲಿ ನೋಡೋದಕ್ಕೆ ಸಾಧ್ಯ ಇರಬಹುದು ಅಂತ ನನ್ನ ಅನಲೈಸ್. ಇನ್ನೊಂದು ಪ್ರಮುಖವಾಗಿ ಅಬ್ಸರ್ವ್ ಮಾಡ್ಬೋ ಮಾಡಬೇಕಾದಂಥ ಒಂದು ವಿಶ್ಲೇಷಣೆ ಏನಂತ ಹೇಳಿದ್ರೆ, ಇಲ್ಲಿ ರಾಜವಂಶಸ್ಥರಿಗೂ ಆ ದೈವಕ್ಕಿರುವಂಥ ನಂಟು. ಅಂದರೆ ನಾವು Kantara ಸೀಕ್ವೆಲಲ್ಲಿ ನೋಡಿದಾಗ ಒಬ್ಬ ರಾಜ ಬಂದು ಕಾಡಲ್ಲಿ ಅಲೆದಾಡಿ ಅಲ್ಲಿ ದೈವ ಸಿಗ್ತದೆ. ಯಾಕೆ ಆ ರಾಜ ಅಲ್ಲಿಗೆ ಬರಬೇಕಾಯಿತು ಅಂದರೆ ಅವನ ಪೂರ್ವಜರು ಏನೆಲ್ಲ ದೈವಕ್ಕೆ ಅನ್ಯಾಯ, ಅಂದರೆ ದೈವಕ್ಕೆ ಸಂಬಂಧಪಟ್ಟ ಜಾಗಕ್ಕೆ ಅನ್ಯಾಯ ಮಾಡಿರ್ಬೋದು ಅಥವಾ ದೈವವನ್ನು ಆರಾಧನೆ ಮಾಡಿರುವಂಥ ಜನರಿಗೆ ಅನ್ಯಾಯ ಮಾಡಿರ್ಬೋದು. ಅದೇ ಕಾರಣಕ್ಕೆ ಈಗ ಅವನ ವಂಶ ಈ ಥರ ಅಶಾಂತಿಯಿಂದ ಕೂಡಿತ್ತು ಮತ್ತು ಅವನು ದೈವದ ಆರಾಧನೆಗೋಸ್ಕರ ಬಂದಿದ್ದ ಅನ್ನೋದು ನಾವು ಸೀಕ್ವೆಲಲ್ಲಿ ನೋಡಿದ್ವಿ. ಸೊ ಈಗ ಆ ರಾಜವಂಶಸ್ಥರು ಮಾಡಿದಂಥ ಅನ್ಯಾಯ ಏನು, ಅಲ್ಲಿ ಜನ ಜನರಿಗೆ ಕೊಟ್ಟಂಥ ತೊಂದರೆ ಏನು ಅಂದರೆ, ಅಲ್ಲಿ ಒಂದು ಊರಿತ್ತು, Kantara ಅನ್ನುವಂಥ ಊರಿದೆ. ಆ ಊರಲ್ಲಿ ಒಂದಷ್ಟು ಜನ ಆ ಒಂದು ಅಪಾರ ನಂಬಿಕೆಯಿಂದ ಆ ದೈವವನ್ನು ಪೂಜಿಸ್ತಾ ಇದ್ರು. ಆ ಒಂದು ಕಾರಣದಿಂದ ರಾಜವಂಶಸ್ಥರು ಆ ಜಾಗವನ್ನು ಕಬಳಿಸೋದಕ್ಕೋಸ್ಕರ ಅಲ್ಲಿನ ಜನರಿಗೆ ಏನಾದರೂ ಅನ್ಯಾಯ ಮಾಡಿ ಆ ದೈವದ ಒಂದು ಏನು ನಂಬಿಕೆ ಇತ್ತು ಅದನ್ನು ಮುಗಿಸುವಂಥ ಪ್ರಯತ್ನ ಮಾಡಿದ್ದ ಕಾರಣವೇ ಅವರ ವಂಶ ಮತ್ತೆ ತಲೆತಲಾಂತರದಿಂದ ಈ ಥರ ಅನ್ಯಾಯ ಅಥವಾ ಅಶಾಂತಿಯಿಂದ ಕೂಡಿತ್ತು ಅನ್ನೋದನ್ನು ನಾವು ನೋಡ್ಬೋದು. ಸೊ ಅದು ಸೀಕ್ವೆಲಲ್ಲಿ ನೋಡಿದ್ವಿ. ಈಗ ಅದಕ್ಕೆ ಕಾರಣವನ್ನು ನಾವು ಪ್ರೀಕ್ವೆಲ್ ನೋಡ್ಬೋದೇನೋ ಅನ್ನೋಂಥ ಒಂದು ಅನಲೈಸ್ ನನ್ನ ಪ್ರಕಾರ. ಸೊ ಸೊ ಇವಿಷ್ಟು ನಾವು ಪ್ರಮುಖವಾಗಿ ಗಮನಿಸಬಹುದಂಥ ಅಂಶ ಇಲ್ಲಿದೆ. ಇನ್ನು ಶಿವನ ಅವತಾರವಾಗಿ ಕೂಡ ರಿಷಬ್ ಶೆಟ್ಟಿಯನ್ನು ನಾವು ನೋಡೋದಕ್ಕೆ ಏನಾದರೂ ಚಾನ್ಸಸ್ ಸಿಗ್ಬೋದಾ? ಕೊನೆಯ ಒಂದು ಕ್ಷಣದಲ್ಲಿ ಇಲ್ಲಿ ಅದ್ಭುತವಾಗಿ ರಿಷಬ್ ಶೆಟ್ಟಿ ತನ್ನ ಏನೋ ಒಂದು ಝಲಕನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಸೀಕ್ವೆಲಲ್ಲಿ ನೋಡಿದಾಗೆ Kantara ಏನು ಈಗಾಗಲೇ ರಿಲೀಸ್ ಆಗಿರೋ ಮೂವಿಯಲ್ಲಿ ದೈವದ ಒಂದು ಏನು ಕೆಲವೊಂದು ಗ್ಲಿಮ್ಸ್ ಇದ್ದು, ಇಲ್ಲೂ ಕೂಡ ಅದು ದೈವದ ಒಂದು ಅಂಶ ಬಂದೇ ಬರುತ್ತೆ. ಆ ಮ್ಯೂಸಿಕ್ ಇರ್ಬೋದು, ಆ ಮ್ಯೂಸಿಕಲ್ ವೈಬ್ ನಮ್ಮನ್ನು ಮತ್ತೆ Kantara ದ ಒಂದು ವೈಬ್ಗೆ ಕೊಂಡೋಗುತ್ತೆ. ಸೊ ಬಹುಶಃ ಇಲ್ಲಿ ಕೂಡ ದೈವದ ಒಂದು ಅನುಗ್ರಹ, ದೈವದ ಒಂದು ಕಾರ್ಣಿಕವನ್ನು ತೋರಿಸುವಂಥ ಪ್ರಯತ್ನ, ಚಿತ್ರಣವನ್ನು ಕಟ್ಟಿಕೊಟ್ಟಿದ್ದಾರೇನೋ ರಿಷಬ್ ಶೆಟ್ಟಿ ಅನ್ನೋದು ಇಲ್ಲಿ ನಮ್ಗೆ ಕಾಣಸಿಗ್ತದೆ. ಒಟ್ಟಾರೆಯಾಗಿ Trailer ಅದ್ಭುತವಾಗಿ ಮೂಡಿ ಬಂದಿದೆ. ಇದು Kannada ಚಿತ್ರರಂಗಕ್ಕೆ ತುಂಬ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಗ್ಬೋದು Kantara ಚಾಪ್ಟರ್ ಒನ್. ಸೊ ಕನ್ನಡಿಗರಾದ ನಾವೆಲ್ಲರೂ ಕೂಡ ಇದಕ್ಕೆ ಸಪೋರ್ಟ್ ಮಾಡಲೇಬೇಕಾಗುತ್ತೆ. ಯಾಕಂತಂದರೆ ಇವತ್ತು Kannada ಚಿತ್ರರಂಗದಲ್ಲಿ ಇಂಥ ಪ್ರಯತ್ನಗಳು ಮಾಡಿದಾಗಲೇ ಇವತ್ತು Kannada ಚಿತ್ರರಂಗ ಬೆಳೆಯೋದಕ್ಕೆ ಸಾಧ್ಯ. ಅಂತ ಒಂದು ಅದ್ಭುತ ಪ್ರಯತ್ನವನ್ನು Kantara chapter one team Rishab Shetty ಹಾಗೂ Hombalefilms ನವರು ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ, ನೀವೇನಾದರೂ Trailer ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ. ತುಂಬ ಅದ್ಭುತವಾಗಿ, ಅತ್ಯದ್ಭುತವಾಗಿ ಮೂಡಿ ನಮಗೆ Trailer ನೀಡಿದ್ದಾರೆ rishabshetty ಅವರು. ಇಷ್ಟೊತ್ತು ಕಾದದು ಕೂಡ ಸಾರ್ಥಕ ಆಯಿತು. ಸೊ ಒಂದಷ್ಟು ಜನ ನನ್ನ ಸ್ನೇಹಿತರು ಈ ಒಂದು ಟ್ರೇಲರನ್ನು ನೋಡಿ ಅವರ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನೆಕ್ಸ್ಟ್ ವೀಡಿಯೋ ನೀವು ಅಪ್ಲೋಡ್ ಮಾಡ್ತೀನಿ, ಅದನ್ನು ಕೂಡ ನೋಡಿ. ಅದರ ಜೊತೆ ನಿಮಗೂ ಕೂಡ ಏನಾದರೂ ಈ ಒಂದು Trailer ನೋಡಿ ಏನಾದರೂ ಅನಿಸಿಕೆ ಅಭಿಪ್ರಾಯವಿದ್ದರೆ, ಏನಾದರೂ ನಿಮ್ಮ ನಿಮಗೆ ಅನಿಸಿರುವಂಥ ಎನಲೈಸನ್ನು ಮಾಡೋದಕ್ಕೆ ನಿಮಗೂ ಏನಾದರೂ ಆಸೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಆ ಕಮೆಂಟಲ್ಲಿ ನಿಮ್ಗೆ ಏನು ಅನಿಸ್ತು Trailer ನೋಡಿ, ನಿಮ್ಮ ಪ್ರಕಾರ ಕತೆ ಏನಿರ್ಬೋದು ಅನ್ನೋದನ್ನು ಹೇಳಿ ಅಂತ ಹೇಳ್ತಾ, ಸೊ ಇದು ನನ್ನ ಪರ್ಸ್ನಲ್ ವೈಯಕ್ತಿಕವಾದಂಥ ಎನಲೈಸ್, ಕತೆ ಬೇರೆನೇ ಇರ್ಬೋದು, ಆದರೆ ಈ ಥರ ಇರಬಹುದೇನೋ ಅನ್ನೋದನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. So thank you very much. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.
ಏನ್ ಸರ್ ಅದು Trailer, ವಾವ್, ಸೂಪರ್. Kannada ದಲ್ಲಿ ಇಂಥ ಒಂದು ಅದ್ಭುತವಾದಂಥ ಚಿತ್ರಣವನ್ನು ಯಾರೂ ಮೂಡಿಸಿರ್ಲಿಲ್ಲ. ಸೊ ಮೂಡಿಸಿದ್ದಾರೆ. Kannada ಖಂಡಿತವಾಗ್ಲೂ ಈ ಚಿತ್ರದಿಂದ ಇನ್ನೂ ಭಾಳ ಎತ್ತರಕ್ಕೆ ವಿಶ್ವದಾದ್ಯಂತ ಆ, ಚಲಿಸುತ್ತೆ ಅನ್ನೋದು ನನ್ನ ಒಂದು ಭಾವನೆ.
ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ Trailer. ಕ್ಷಣ ಕ್ಷಣನೂ ಒಂದು ಕುತೂಹಲನ ಅವರು ಮೂಡಿಸ್ತಾ ಇದ್ದಾರೆ ಟ್ರೈಲರಲ್ಲಿ. ಫಸ್ಟ್ ಡೇ ಫಸ್ಟ್ ಶೋ ನೋಡಲೇಬೇಕು ಈ ಫಿಲ ಈ ಫಿಲಮ್ನ ಅಂತ ನನಗೆ ಈ Trailer ನೋಡ್ತಿದ್ದಂಗೆ ನಾನು ಅಂದ್ಕೊಂಡಿದ್ದೀನಿ. Super, all the best.
ಎಲ್ರಿಗೂ ನಮಸ್ಕಾರ. Kannada ದ ಚಲನಚಿತ್ರ ಇತಿಹಾಸದಲ್ಲೇ ಒಂದು ಅದ್ಭುತವಾದ ಮೂವಿ ಇನ್ನು ಹತ್ತು ದಿನಗಳ ಒಳಗೆ ಬರ್ತಾ ಇದೆ. ಅದು ಯಾವುದು ಅಂತ ಎಲ್ರಿಗೂ ಗೊತ್ತು, ಅದು Kantara ಚಾಪ್ಟರ್ ಒನ್. ಅದರ Trailer ಈ ದಿನ ರಿಲೀಸ್ ಆಗಿರ್ತಕ್ಕಂಥದ್ದು. ಬೆಂಕಿಯನ್ನೇ ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಅನುಭವ ನನಗೆ ಇವತ್ತು ಸಿಕ್ಕದಂಗಾಯ್ತು ಆ Kantara ಚಾಪ್ಟರ್ ಒನ್ Trailer ಅನ್ನು ನೋಡಿ. ಎಲ್ಲರೂ ಚಿತ್ರರಂಗಕ್ಕೆ ಹೋಗಿ ಈ ಮೂವಿನ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿ. Kannada ದ ಇಂತಹ ಪ್ರಯತ್ನಗಳು ಇನ್ನೂ ಹೆಚ್ಚು ಹೆಚ್ಚು ಮೂಡು ಬರಲಿ ಅಂತ ನಾನು ಆಶಿಸ್ತೀನಿ. All the best Kantara chapter one team. Thank you.
Trailer ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ನೋಡಿ ಎಂಜಾಯ್ ಮಾಡಿ. All the best to the entire team.
All the best Kantara team.
Team Kantara, all the best.